ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನನ್ನ ಪ್ರೀತಿ ಒಡೆದನು ನಾ ನಂಬಿದ ಗೆಳೆಯನ. ನಂಬಲಿ ಹೇಳ ಯಾರನ ಕೊಡದ ಸಾಯ್ತನ, ನಂಬಲಿ ಹೇಳ ಯಾರನ ಕೊಡದ ಸಾಯ್ತನ. ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದನ. ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಮಾಮ, ಅದು ಹಂಗಲ್ಲ, ನಾ ಹಾಡ್ತಾನೆ ಕೇಳಿಲಿ.
ಹಾ, ಜಾಡ್ಸ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಎಲ್ಲ ಗೆಳೆಯನಂದ, ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮಣ್ಣಿ ಮೋಸಾತ ಜೀವದ ಗೆಳೆಯರೆಂದ. ಬರವಲಿ ನಗವಲಿ ಊರ ಹೊರಗಿನ ಬೋರಿಗೆ ಬರವಲಿ, ಜೀವ ನೀನು ದೇಹ ನಾನು ಅಣತಿದೆಲ್ಲೋ ನನ್ನ ಮಾಮು.
ಏ ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ಯಾಕ ತೆಲಿಗೆ, ಸುಳ್ಳೊಂದ ಸೊಟ್ಟಂದ ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಬಲಿಗೆ. ಸಿಗರೇಟು ಸೇತೀನಿ ಜರೇನು ಕುಡಿತೀನಿ ಅದು ನಿನಗ ಗೊತ್ತೈತಿ. ಸಕಿನ್ಯಾವನ ಅಲ್ಲ ರೊಕಿನ್ಯಾವನ ಅಲ್ಲ ಬಡತನ ಬಾಳೈತಿ. ಮಣಿದೇವರಾಣಿ ಮಾಡಿ ಮನಸ್ಸಿಂದ ಹೇಳತೇನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಹೊಯ್ಕೋತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಮಾಮ, ನೀನ ಸಿಗತೆ ಅಂತ ಇನ್ನೂ ಮದುವೆಯಾಗಿಲ್ಲ, 108 ಹುಡುಗರು ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರು ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಮದುವೆಯಾಗೋ ನನಗ್ಯಾರೋಗಿಲ್ಲ, ಸಾಯುತನ ಸಾಕ್ತನ ಬಾರೋ ಮಾವಯ್ಯ, ನೀ ಸಾಯುತನ ಸಾಕ್ತನ ಬಾರೋ ಮಾವಯ್ಯ, ನೀ ಕೊಂತ ತಿನ್ನುವಟ ದೊಡದ ಎಟ್ಟನ ಮಾವಯ್ಯ ಮಾವಯ್ಯ. ಸಾಕನ?
ಜಾಸ್ಲೇ ಇನ್ನೊಂದ.
ಮತ್ತೆ ಅಪ್ಪಸಲ.
ಹವದಾಗ.
ಮಾಸ್ತರ ನೀ ಗಪ್ಕೊಂಡ್ರ ಮಾಮ, ಓ ಮಾಮ, ನನಗ ಮಾಸ್ತರ್ನ ಬ್ಯಾಡ, ನನಗ ನಿಂದ ಬೇಕು, ನೀ ಎಬಸು.
ಹಾ ಹೇಳ. ನಾ ಅಲ್ಲೇನ ಮದರಂಗಿ ಬಣ್ಣ ಮಾರಿ ಮ್ಯಾಲ
ಹೌದೇ?
ಬುಲ್ಬುಲ್ಲ ಬಂದೈತಿ ನಾವುಲಿಗ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯ ಬಿಸ್ಯಾಳ ಬಿರುಸಿನ್ಯಾಗ.
ಮತ್ತ ಬಿರಸಲನೆ ಎಬಸೋದೈತಿ ಇವತ್ತ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯ ಬಿಸ್ಯಾಳ ಬಿರುಸಿನ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಯ ಬಿಸ್ಯಾಳ ಬಿರುಸಿನ್ಯಾಗ.
ಮಾಮ ಹತ್ತೈತಿ ತಂಡಿ ಬಿಚ್ಚೋಣಿನ ಗುಂಡಿ, ಬಾಯಾಗ ಇಡತೇನ ಉಂಡಿ, ವಾ ಎಷ್ಟ ಮಾಮ ನಿನ್ನ ತಿಂಡಿ.
ಪುನಃ
ಹತ್ತೈತಿ ತಂಡಿ ಬಿಚ್ಚೋಣಿನ ಗುಂಡಿ, ಬಾಯಾಗ ಇಡತೇನ ಉಂಡಿ, ವಾ ಏನ ಮಾಮ ನಿನ್ನ ತಿಂಡಿ.
ಬೌಡಿ ಬೌಡಿ ಜಂಪರ್ದಾಗ ನಿನ್ನ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ.
ಏ ಗಾಡಿ ಗಾಡಿ ಸೊಮ್ಮನಿ ಹೊಡಿಯೋ ಗಾಡಿ.
ಗಾಡಿ ಗಾಡಿ ನಾಟಕ ಹೊಡಿತಾರ ಗಾಡಿ ಗಾಡಿ.
ಮುರಿತ ಮುರಿತ
ನಾಟಕ ನಿಂತ
ನಾಟಕ ನಿಂತೈತ, ನಿತ್ತಲಿನ ಬಿದ್ದೈತಿ ಇದು, ನೀವು ಬೀಳ್ಲಿಕ್ಕೆ ಹೆಂಗ ಅದಕ್ಕ ಮಣಗೊಂಡೈತಿ.
ಟೈಮ್ ಮಾತ್ಲ ನಾಕ ಟೈಮ್. ಏಯ್ ಎದ್ ನಿಂತ.
ಏ ನೀನಾ ಜೊಕಮರ್ರ ಅಲ್ಲ, ನಿನ್ನ ಕಣ್ಣಾಗ ಖಾರ ಹಾಕಲಿ, ನಿನ್ನ ಮೂಗನ್ಯಾಗ ಖಾರ ಹಾಕಲಿ, ನಿನ್ನ ಬಾಯಾಗ ಗೂಟ ಬಡಿಲಿ, ಯಾವ ದೇವ್ ಬಾವ ಹಳಿ ಬಾವ, ಮುಲ್ಲ ಹಳಿ ಮುಳ್ಳ, ಜೋಕ್ಮರ ಹಳಿ ಜೋಕ್ಮರ.
ಏ ಮದರಂಗಿ ಹಂಗ್ಯಾಕೆ ಹೊಯ್ಕೋತಿ? ನಾದನೆ ನಿನ್ನ ಮುದ್ದಿನ ಮನ್ಮತ್ತ ಮುರಾರಿ.
ಅಯ್ಯೋ ನೀನಾ ಮುರಾರಿ ಹೇಳಿ ಹೊಡಿಬಾರ್ದಿತ್ತಾನ?
ನೀ ಕೇಳಿ ಹೊಡಸ್ಕೋಬಾರ್ದಿತ್ತನ.
ನೀ ಹೊಡ್ಯಾಕ ರೆಡಿ ಅಂದ್ರ ನಾ ಹೊಡಿಸ್ಕೊಳಕ್ ರೆಡಿ ನೋಡೋಣ ಮಾಮ.
ಅಯ್ಯಯ್ಯ ಮದರಂಗಿ ಮೊದಲ ಹೇಳಬಾರ್ದಿತ್ತನ, ನೋಡಿ ಸೆಂಟ್ರಕ ಹೊಡಿತಿದ್ನ್ಯಾ.
ಹೊಡಿಯುವಂಗ
ನೀ
ಏನು
ತಲಿ ತಲಿ
ಅವನಿಗಂಗಿಲ್ಲ, ನೀ ಬಾ ಹೊಡಿನು. ರೇ ಸಡ್ಡಿಗೆ ಬಾ, ಕುಂಟಾಪಿಲಿ ಆಡೋಣ ಕುಂಟಾಪಿಲಿ.
ತಲಿ ತಲಿ
ತಲಿಯ ಯಪ್ಪ, ಹಂಗೇನಾರ ಮಾಡಿಗಿದ್ದಿ ನೀ ಏನಾರ ಹಂಗ ಮಾಡಿದ ತಿಳ್ಕೊ, ನಮ್ಮಪ್ಪ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರ್ ನಿನ್ನ ಎರಡು ಕೋಳಿ ಕಾಲು ಅಂತಿರೋ ಕಾಲು ಮುರಿದ ಕೋಲಾಟ ಆಡ್ತಿದ್ದ ಕೋಲಾಟ.
ಲೇ ಮದರಂಗಿ, ನಿಮ್ಮ ಅಪ್ಪ ನಾನು ಸ್ಟೀಲ್ ಬಾಡಿಗೆ ಏನಾರ ಟಚ್ ಮಾಡ್ರ ನಂಗೆ ಟ್ರೀಟ್ಮೆಂಟ್ ಕೊಡಾಕ ನೀದದೆಲ್ಲ ನಮ್ಮ ಊರಿನ ಫೇಮಸ್ ನರ್ಸ್ ಬೈ ಮದರಂಗಿ.
ನಡೆ. ಒಂದು ಗುಳಿಗೆ.
ಏ ಮದರಂಗಿ, ಒಂದ್ ನಿದ್ದಿ ಗುಳಿಗೆ ತಗೊಂಡ್ರ ಎಷ್ಟ್ ತಾಸ್ ನಿದ್ದಿ ಬರ್ತಾವ?
ಹಾ. ಒಂದ್ ಗುಳಿಗೆಗೆ ಒಂದ್ ತಾಸು ಬರ್ತೈತಿ.
ಒಂದ್ ಗುಳಿಗೆಗೆ ಒಂದ್ ತಾಸ ಆದ್ರ ಆರು ಗುಳಿಗೆಗೆ 6 ತಾಸ ಆತ.
ಹಾ.
ಈ ಆರು ಗುಳಿಗೆ ರೊಕ್ಕ ನಾ ಕೊಡ್ತೀನಿ, ನಿಮ್ಮ ಅಪ್ಪಗ ನುಂಗಿಸ್ಬಾರ.
ಯಾಕ?
ಸಾಕ್ ಸಾಕಾಗಿ ಹೋಗೈತೆ ನಿಮ್ಮ ಅಪ್ಪನ ಕಾಟ. ಗೋರ್ಯಾಲ್ ಕಡೆ ಚರ್ಗಿ ತಗೊಂಡ್ ಹೋದ್ರು ಅಲ್ಲಿ ಗಂಟೆ ಬೀಳ್ತಾನ, ಸೆಟ್ ಹೋಟೆಲ್ಗೆ ಚಾ ಕುಡಿಯಕ್ ಹೋದ್ರು ಅಲ್ಲಿ ಗಂಟೆ ಬೀಳ್ತಾನ. ಸಾಕ್ ಸಾಕಾಗಿ ಹೋಗೈತಿ ನಿಮ್ಮ ಅಪ್ಪನ ಕಾಟ.
ಹಾ, ಏ ಜೋಕುಮಾರ್ರ, ಅಷ್ಟು ಗುಳಿಗೆ ನುಂಗಿರ ನಮ್ಮಪ್ಪ ಪರ್ಮನೆಂಟ್ ನಿದ್ದೆ ಮಾಡ್ಬೇಕಾಗತ್ತ.
ಹಂಗಾದ್ರ ದಮ್ಡಿ ಲಸ್ಮಾಪ್ ಕೇಳಿ, ದಮ್ಡಿ ಲಸ್ಮಾಪ್ ಕಾಕ ಹೇಳಿ ಬಿಡಲ್ಲ ಹಲ್ಗೆ ಬಾರ್ಸಾಕ.
ಚಲೋ ಐಡಿಯಾ ಕೊಡ್ತೀಯಪ್ಪ. ಅಲ್ಲ, ನಿಮ್ಮಪ್ಪನ ಹಿಂಗ ಮಾಡಿ ಸಾಯ್ಬಿಡ್ದೇನು?
ನಮ್ಮ ಅಪ್ಪಂದ ನನ್ನ ಮಗನ ಲವ್ ಸ್ಟೋರಿಗೆ ಆಟ ಆಗ್ಬಾರ್ದು ಮುಂದೆ ಬರೋ ನನ್ನ ಸೊಸಿ ಕೈಯಾಗ ತಿವಂದ್ ರೊಟ್ಟಿ ತಿನ್ಬಾರ್ದು ಅಂತೇಳಿ ಆಗ ಸತ್ತ ಸೊರಗ್ ಸೀರ್ಯಾನ ನಮ್ಮ ಅಪ್ಪ.
ಹಾ, ಅದಿರ್ಲಿ, ತಗೋಯ್ದ್ರು. ಅಲ್ಲಿ ಒಳಗೆ ತುರುಕ, ಒಳಗೆ ತುರುಕ್ಬಾರು, ಪಟಕ್ ತುರುಕ್ಬಾ.
ಎಲ್ಲಾರಿಗೆ ಕಾಲ್ ಬಿಡ್ಲ, ಕಾಲ್ ಬಿಡ.
ಏ ಬೇಡ, ತುರುಕ್ಬಾ. ತುರುಕ್ವಾ.
ಹಂಗ್ಯಾಕ್ ಮುಚ್ಚಿ ಕೊಡಾತಿ? ಸೇಫ್ಟಿ ಸೇಫ್ಟಿ ಕೊಟ್ಟಾರ್ಗತಿ
ಲೇ ನಿನ್ನ ಅವನು ಅಲ್ಲ, ಮಂದಿ ಐತಿ ಪಬ್ಲಿಕ್ನಾಗ ಹಾಯ್ಸಿ ರೊಟ್ಟಿ ಗುಮ್ಮು ಬೇಡ. ಮಾನ್ಯ ಮಾನ್ಯ ಕೈ ಕಾಲು ನುಸಾಕತ್ತ ಒಂದಿಲ್ಲ, ಅದಕ್ಕೆ ಪ್ಲೇನ್ ಕ್ಲಿಯರ್ಕ್ ಹೋಗಿ ಗುಳಿಗೆ ತಂದಿನಿ.
ಕಾಣ್ಲೆ ಅವ್ರಿಗಟ್ಟ.
ಮುಂಜಾನೆ ಒಂದು ರಾತ್ರಿ ಒಂದು, ಮುಂಜಾನೆ ಒಂದು ರಾತ್ರಿ ಒಂದು, ಮುಂಜಾನೆ ಒಂದು ರಾತ್ರಿ ತಗೋ.
ಈ ಗುಳಿಗೆ ಬ್ಯಾಡ, ನೀನ ಬಂದಟ್ ನನಗೇನಾರೇ ಮಾಡಿ ಹೋದೆ ಅಂದ್ರ ನನಗ ಆರಾಮ ಆಕತ್ ನೋಡು.
ಹ್ಮ್. ಆ? ಏನ್ ಮಾಡ್ಲಾ? ಇರ್ಲಿ ಬಿಡು. ಎಲ್ಲ ಕಾಕಿ ಶರ್ಟ್ ಕಳ್ದ ನಾವು ಮುಗ್ದ ಕೆಲಸ ಒಂದು. ಇರ್ಲಿ ಬಿಡು. ಹಿಂಗ ಕಾಕಿ ಶರ್ಟ್ ಹಾಕಿ 100 ಸ್ಪೀಡ್ನಾಗ ಯಾಕಡೆ ನೀನ ಪಯ್ಯ ನಾವು?
ಅಡಬಾಯ್ ಹಾಕಿದ್ಯಾ?
ಇಲ್ಲಳ.
ವಜ್ರಕಾಂತನ ಕಾರ್ ಡ್ರೈವರ್ ಕೈ ಕೊಡೋಣ ಅಂತೇಳಿ ಅದಕ್ಕ ಹುಬ್ಳಿಗೆ ಬಾಡಿಗೆ ಹೊಂಟಾನಿ.
ಹಾ. ಓಹ್, ನಿನಗೂ ಹೊಡ್ಯಾಕ ಬರ್ತೈತೇನು?
ಅಲ್ಲ ನಿನ್ನ ಎಲ್ಲಾರ ಕೊಂದ್ಗಿದ್ದಿ ನಾನು, ಇನ್ನ ಆಸೆ ಬಾಳದ ನಾನು.
ಕೆಟ್ಟ ಐತೇನು?
ಏನ
ನಿನಗೂ ಹೊಡ್ಯಾಕ ಬರ್ತೈತೇನ?
ಏನ?
ಅದಲ್ಲ ಕಾರೇ.
ಅದ್ರ ಕಾಳಜಿನ ಬಿಡ. ಎದ್ರಿಗೆ ಯಾರು ಹೆಡ್ಲಾಟ್ ಹಚ್ಚಿ ಸ್ಪೆಷಲ್ ಯಾರ ಗೇರ ಹಾಕಿ ಹೊಡ್ಯಾಕ ಹಚ್ಚಿ ಅಂದ್ರ ಏಕೂಟ ಹಾಕಿ ಹೊಡಿತಾನ. ನಾ ಹೊಡಿ ಬಡ್ತಿಗೆ ಗಾಡಿ ಉಯ್ ಉಯ್ ಆತೈತಿ.
ಆ ಉಯ್ ಉಯ್ ಅಂತ ಯಾಕ ಕಾಣುತ್ತ?
ಏಕೂಟ ಹಾಕಿ ಹೊಡಿ ಹೊಡ್ತಕ್ಕ ಹೀಟ್ ಹೆಚ್ಚಾಗಿ ಗಿರೀಶ್ ಬೇಕಂತ ಒದರ್ತೈತಿ.
ಯಾಕ?
ಏ ಮದರಂಗಿ,
ಏನು?
ನನಗೆ ಹೊಸ ಗಾಡಿ ಹೊಡಿಕ್ಕಿಂತ ಹಳಿ ಗಾಡಿ ಹೊಡಿದ ಭಾಳ ಇಷ್ಟ ನೋಡ.
ಅಂದ್ರ ನಿನಗೆ ಈಜಿದ್ದದ ಹುಡ್ಕಾವ. ಮತ್ತ ನಮ್ಮದು ಒಂದೈತಿ, ಹೊಡ್ಯಾಕ ಬರ್ತೀಯೇನು? ಮತ್ತದು ಹೊಸಾದೈತಿ.
ಏನ? ಏನ?
ಅದಲ್ಲ, ನಮ್ದು ಹಾಸ್ಪಿಟಲ್ ಆಂಬುಲೆನ್ಸ್ ಗಾಡಿ, ಮತ್ತದು ಫುಲ್ ಹೊಸಾದೈತಿ.
ಹೊಸಾದಿದ್ರೆ ಏನಾತ್ ಬಿಡ, ಆಗಾಗ ಆಯಿಲ್ ಚೇಂಜ್ ಮಾಡಿ ಗಿರಿ ಸೇರಿಸಿ ಹೊಡ್ಯಾಕ ಹತ್ರ ಎಲ್ಲ ತಾನ ಸುದ್ದಿಗೆ ಬೀಳ್ತೈತಿ.
ಹೊಡಿದ ಗೊತ್ತಾಗಲ್ಲ. ಹಾ, ನೀವ್ ಹೊಡಿದ ಗೊತ್ತಾಗಂಗಿಲ್ಲ. ಹಂಗಂದ್ರ ನಮ್ಮ ಆಂಬುಲೆನ್ಸ್ ನೀನ ಫಿಕ್ಸ್ ನೋಡು, ಬರ್ದ್ ಬಿಡ್ಕೋ, ಎದಿ ಮೇಲೆ ಬರ್ಕೋ ಹಿಂಗ.
ಎಷ್ಟು ಪರ್ಮಿಷನ್ ಕೊಟ್ ನೋಡ, ಇನ್ನು ಮುಂದೆ ನೋಡ.
ಏನು?
ನಿನ್ನ ಗಾಡಿ ಬರ್ತಾ.
ಓ ಹಿಂಗ ಇರ್ಲಿ ಬಿಡ. ಇದ ಹುರುಪನ್ಯಾಗ ಒಂದ್ ಎಪಸನು.
ಜಾಡ್ ಸಂಗಾರ.
Yeah.
ಬರೀ ಬರೀ 1.5 ತಾಸ ಮೇಕಪ್ ನೋಡಿ ಓಡೈತಿ ಮುಂದೆ ಬರೋ ಕೂಸ.
ಆಯ್ತಲ್ಲ, ಹೋಗಿ ಬಾ. ಟಾಟಾ ಟಾಟಾರ ಹೇಳು ನಿನ್ನ ಅವನು ಟಾಟಾ ಹೊಯ್ಕೋತ ಹೋಗತ್ತ ನಾವು. ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ನೀ ಗರತಿ ಅಂತ ತಿಳಿದ ಮಾನಸಿಕ ಮಾಡಿದಿ. ಸಾಕ್ಬಿಡ, ಹೋಗ್ ಹೋಗು. ನೀನು ಆ ನಿಮ್ಮ ಗೌಡ ನಿಮ್ಮ ಸಾವುಕಾರ ಯಾವ್ದ್ರ ತೆಗಿನ್ಯಾಗ ಬಿದ್ದ ಸಾಯ್ರಿ, ತಣ್ಣಗೆ ಇರ್ತೈತಿ ಊರು. ಅಲ್ರಿ, ಎಲ್ಲಾರು ಬರ್ತಾರ, ಬಂದ ಮದರಂಗಿ ಮದರಂಗಿ ನಂದು ಅಲ್ಲಿ ನೂಸಾಕತೈತಿ, ನಂದು ಇಲ್ಲಿ ನೂಸಾಕತೈತಿ, ನಂದು ಇಲ್ಲಿ ಹರ್ಯಾಕತೈತಿ, ನಂದು ಇಲ್ಲಿ ಉರ್ಯಾಕಂತೈತಿ, ಎಲ್ಲ ನನ್ನ ಕೈಯಿಂದ ಮಾಡ್ತಾರೆ ಜೋಕ್ಮಾರ್ಗಳು. ಅಲ್ಲ, ಗುಳಿಗೆ ಇಂಜೆಕ್ಷನ್ ನಮ್ಮ ಮನ್ಯಾಗ ತಯಾರು ಮಾಡ್ತೀವಿ ನಾವು, ಮಾಡ್ತೀವು. ಅಲ್ಲ, ಮಾಡಿದ ತಪ್ಪಿಗೆ ರೊಕ್ಕ ಕೊಡ್ಬೇಕು ಕೊಡ್ಬಾರ್ದವ್ರು. ಜ್ವರ ಬರ್ತಾವತ್ತು ಚುಜಿ ಮಾಡಿಸ್ಕೊಂಡು ಹೋಗಾರ, ವಾಪಸ್ ನಮಗೆ ಜಡ್ಡು ಬರ್ತಾನ ಬೆಟ್ಟಿನಾಗಂಗಿಲ್ಲ ಅವ್ರು. ಕೇಳಿದ್ರೆ ಜಗಳಕ್ಕೆ ಬರ್ತಾರ್ರಿ ಜೋಕ್ಮಾರ್ಗಳ. ಇನ್ ಮೇಲೆ ಯಾವಾರ ಬರ್ಲಿ, ಮಾರ್ ಕೆತ್ತವಂಗ ಬಿಡ್ಲಿಕ್ಕೆ ನನ್ನ ಹೆಸರಲ್ಲ. ಐ ಇತ್ಲಾಗ ನಮ್ಮ ಮಾಮ ಬರಕತ್ತಾನ ಬರ್ಲಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳ್ತಾನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಎಲ್ಲ ಮರತನ ಮರತಂಗ ಇರತನ, ಎಲ್ಲ ಮರತನ ಮರತಂಗ ಇರತನ.
ಮಾಮ
ಓ
ಇಲ್ಲಿ ನಾಯಿ ಬಸಲೇನು?
ಎಬಸ ಎಬಸ್ ನೋಡ, ಎಬಿಸ್ ಬಿಡ.
ಬೇಡ ಬಿಡು, ಬೇಯಕತ್ತಾರ ಅವ್ರು. ಬಸಲ ಗದ್ದಲದಾಗ ಬಂದು ಸಿಕ್ಕಿದೆ ಮಾಮ, ಆಗುದು ಮೈ ಕೈ ನೋವ, ತಡಿಯಕ್ಕಾಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದೆ ಮಾಮ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಲಂಗದವನ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಇವ್ ಲಂಗದವನೇನು?
ಲಂಗದವನ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುಂಬರಿ ತಿನ್ನಾಕ ಕರ್ದಾಳ ಚಿನ್ಯ, ಚಾ ಚುಂಬರಿ ತಿನ್ನಾಕ ಕರ್ದಾಳ ಚಿನ್ಯ. ಲಾವಣ್ಯ ಲಾವಣ್ಯ.
ಸಾಕು ಬಿಡು. Stop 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 stop. ಅಲ್ಲ, ನಿನ್ನ ಹಾಡಿನ ಕಡ್ತಕ್ಕ ಹಲ್ಲಿಲ್ಲದ ಮುಂದೆ ಮುದಿಕ್ಸದ ಮುಂದೆ ಬಂದ ಸ್ಟೆಪ್ ಹಾಕ್ಯಾಳ ಮಾಮ, ಸ್ಟೆಪ್ ಹಾಕ್ಯಾಳ.
ಯಾಕ ಹುಡುಗಿ ನನ್ನ ರಿಕಾರ್ಡ್ ಏನ ಅಷ್ಟು ಖರಾಬ್ ಐತೇನ?
ಆಗ ನಿನ್ನ ಸೂರ್ನ್ಯಾಗ ಅಟ್ಟು ಹುರುಪನ ಐತಿ ಓ ಮಾಮ. ಮುಂದೆ ಕೂತ ಕ್ಯಾಶವ್ ಮಾಸ್ತರ್ಸದ ಗಾಬ್ರಾಗ್ಯಾನ, ಕರಿದ್ರಾಗಿಡ್ಲು ಬಿಳಿದ್ರಾಗಿಡ್ಲು ಕರಿದ್ರಾಗಿಡ್ಲು ಬಿಳಿದ್ರಾಗಿಡ್ಲು ಕನ್ಫ್ಯೂಸ್ ಆಗ್ಯಾನ ಓ ಮಾಮ, ಕನ್ಫ್ಯೂಸ್ ಆಗ್ಯಾನ.
ಏನತ್ತ?
ಅದಲ್ಲ ಕ್ಯಾಶವ್ ಬೀಟ್.
ಹೌದನ?
ಅದಿರ್ಲಿ ಬಿಡು.
ಅದ ನಿಮ್ಮತ್ತ
ಬೆಳಗ್ಗೆ ಬೆಳಗಿನ ಹೆಗಲಿ ಮೇಲೆ ಬರಕೊಲ್ ಹಾಕೊಂಡು ಎಲ್ಲಿ ಹೊಂಟಿವ್ ನನ್ನ ನಿನ್ನ ಮಗ ರೈತನ ರಾಜ್ಯ.
ಹೌದಾ? ನನ್ನ ಮಾತ್ರಂಗಿ ನಾವು ಬೆಳಗ್ಗೆ ಎದ್ದ ಹೊಲ್ದಾಗ ದುಡಿಲಿಕ್ಕಂದ್ರ ನಿಮ್ಮಂತ ಹರಿಯದ ಹುಡುಗ್ಯಾರ ಮಣ್ಣು ತಿನ್ಬೇಕಾಕೈತಿ, ಮಣ್ಣು ತಿನ್ಬೇಕಾಕೈತಿ.
ಹಾಗೆ ನಾ ಯಾಕೆ ಮಮ್ತಿರ್ಲಿ, ನಾ ಪಪ್ಸ್ ತಿತ್ತನು.
ಪಪ್ಸ್ ಬೇಡ, ತತ್ತಿ ತಿನ್ನ.
ಹಾಗೆ ನಾವು ಅಲ್ಲಿ ನಾ ತತ್ತಿ ಅಲರ್ಜಿ ಐತಿ ನನಗೆ.
ಯಾಕ
ಇರ್ಲಿ ಬಿಡು, ಅದಕ್ಕೆ ರೈತ ನಮ್ಮ ದೇಶದ ಬೆನ್ನೆಲುಬು ಅನ್ನೋದು. ಇರ್ಲಿ ಬಿಡು. ಮತ್ತ ನಾವಂದ ಹೊಲ ಹಿಡಿದೀನಿ, ಮತ್ತ ನೀ ಮಾಡ್ತೇನು?
ನಿಂತಿದ್ರ ಹುಡುಗಿ ನಂದ ಐತೆ ಅಂತ ಹೇಳಿ ತಿಳ್ಕೊಂಡ್ ಮಾಡ್ತಾನ, ತಿಳ್ಕೊಂಡ್ ಮಾಡ್ತಾನ.
ಏನದು ಕೇಳು.
ಏನ ಹುಡುಗಿ ಏನ?
ಅದಲ್ಲ ಪಾಲ್ನೆಂಗು ಹೊಲ.
ನಿಂದ ಮಾಡ್ತನ್ಲ.
ಹಾ. ಮತ್ತ ನನ್ನ ಹೊಲಕ್ಕ ಕರ್ರಿಕಿ ಬಾಳ್ ಬೆಳೆದೈತಿ ಆ ಮತ್ತ.
ಅದಕ್ಕೇನ್ ಚಿಂತೆ ಮಾಡಬ್ಯಾಡ ಹುಡುಗಿ. ಒಮ್ಮೆ ಗುರು ಕೊಡದ ನೇಗಲ ಹೊಡ್ಯಾಕೈತಿ ಅಂದ್ರ ನಿನ್ನ ಕರಿಕೈತ್ಲ್ಯಾ ಚಟ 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 ಕಿತ್ ಹೊಕ್ಕೈತೆ ಹುಡುಗಿ, ಕಿತ್ ಹೊಕ್ಕೈತೆ.
ಹೌದು, ಆ ಉಗುಳಾಪುರ ಮಾದೇವಪ್ಪ ಅಜ್ಜನು ಹೇಳಾಕತ್ತಿದ್ದ.
ಏನಂತ?
ತಂಗಿ ಮುಕ್ಕೊಂದನ್ ಎಟೋಗ ಇಷ್ಟುದ್ದೈತಿ, ಇಷ್ಟು ದಪ್ಪ ಐತಿ, ನೋಡಕತ್ರ ಹಂಗ ಮಿರಿ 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 ಮಿಂಚತೈತಿ ಅಂತ ಹೇಳಿದ.
ನಾನ್ ಯಾವಾಗ ನೋಡಿದತ್ತ ಮಾದೇವಪ್ಪಾಜ?
ಆ ಕುಂಬಾರಪ್ಪ ಪೂಲ್ ಮೇಲೆ ಕುಂತಿದ್ದೆತ್ತಲ್ಲ ನಿನ್ನ ನೇಗ್ಲದ ಮುಂಜ ಹೆಣಸು ಹೊತ್ನ್ಯಾಗ, ಅಲ್ಲಿ ನೋಡ್ಯಾನಂತ ನೋಡವ.
ಹೌದಾ? ನಾನು ಮಾದೇವಜ ಕೂಡಿ ಬೆಳಗ್ಗೆ ಎದ್ದ ಇಬ್ರು ಇದು ಕಟ್ಟ ಹೊಕ್ಕು. ನಾನ್ ಯಾವಾಗ ನೋಡಿದವ?
ಯಾರಿಗ್ ಗೊತ್ತಪ್ಪ.
ಮದ್ರಂಗಿ, ಇನ್ ಮುಂದ ಅದ್ರ ಕಾಜಿನಿ ಬಿಡ.
ಬಿಟ್ನಿ.
ಇನ್ನು ರೊಕ್ಕದಂಗ ಹೊಲ ಹಿಡೀನಿ, ಅದ್ರ ಮುಂದಿನ ನಂಗೆ ಬಿಡ.
ಏನ್ ಮಾಡ್ತಿ?
ದುಡ್ಮಿ ಮಾಡ್ತಾನ, ದುಡ್ಮಿ ಮಾಡ್ತಾನ.
ಬೀಜ ಹಾಕುದು, ಬೆಳೆ ತೆಗೆಯೋದು.
ಬೀಜ ಹಾಕುದು ಬೆಳೆ ತೆಗಿದು, ಬೀಜ ಹಾಕುದು ಬೆಳೆ ತೆಗಿದು ಮಾಡ್ತಾನ, ಬೆಳೆ ತೆಗೆದು ಮಾಡ್ತಾನ.
ಹಾ. ಲೇ ನಿನ್ನವನು ಬಿಸಲಾಗ ಹುಟ್ಟಿದ್ದ ಅಲ್ಲ, ಒಂದ ಸೊನ್ನೆ ಬೆಳಿ ಹಾಕುದು, ಬೀಜ ಹಾಕುದು, ಬೆಳೆ ತೆಗೆದು, ಬೀಜ ಹಾಕುದು, ಬೆಳೆ ತೆಗೆದು, ಬೀಜ ಹಾಕುದು, ಬೆಳೆ. ನನ್ನ ಹೊಲ ಎದಕ್ಕೆ ಬರ್ತೈತಿ? ಎಲ್ಲ ಜವ್ ಹಿಡ್ದು ಯಾವ ನೋಡ್ಲಾರ್ದಂಗ ಆಕೈತಿ.
ಆದ್ರ ಕಾಜಿನಿ ಬೇಡ, ಬೇಕಾದಷ್ಟು ಜೋಳ ಹತ್ತಿರು ಅದ ಜೋಳದ ಹತ್ತದಂತ ಔಷಧ ನಂದೈತೆ, ನಂದೈತೆ.
ಹೌದಾ? ಹಂಗಾದ್ರ ಮತ್ತೆ ಯಾಕ್ ತಡ, ದುಡ್ಕೊಳ್ಳೋಣ ಬಾ ಹಗಲ ರಾತ್ರಿ.
ನಡಿ ಹಂಗಾರ ಶುರು ಮಾಡ್ಯಾವ್ರ ಮಾಸ್ತರ.
ಯಾವ ಸಂಗರ?
ಹಾ, ಹೋಗೋಣ ನೀನು.
ನಡಿ ಹೋಗೋಣ.
ಬಾ ಬಾ, ನಡಿ.